ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 6ನೇ ತರಗತಿ ಪ್ರಥಮ ಭಾಷೆ ಪಠ್ಯಪುಸ್ತಕ ಸಿರಿ ಕನ್ನಡ, ಇದರಲ್ಲಿ ಬರುವಂತಹ ಪಾಠ 2 ಗಂಧರ್ವಸೇನ, ಇದು ಜನಪದ ಕತೆ ಸಮಿತಿ ರಚನೆಯಾಗಿರುವಂಥದ್ದು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರವೇಶ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾತನಾಡುವ ಶೈಲಿ, ದೇಹದ ಹಾವಭಾವಗಳು ನಿಜಕ್ಕೂ ನೀಡಬೇಕಾದ ಅರ್ಥಕ್ಕಿಂತ ಭಿನ್ನವಾದ ಅರ್ಥಗಳನ್ನು ಕೊಡುವುದಿದೆ. ಮಾತಿನ ಹಿನ್ನೆಲೆಯಲ್ಲಿರುವ ನಿಜವಾದ ಅರ್ಥವನ್ನು ಗ್ರಹಿಸಬೇಕಾದರೆ ಆ ಮಾತಿನ ಅಭಿವ್ಯಕ್ತಿಯಲ್ಲಿ ಸ್ಪಷ್ಟತೆ ಇರಬೇಕು. ಹಾಗಾದಾಗ ಮಾತ್ರವೇ ಭಾಷೆಯು ಸರಿಯಾದ ರೀತಿಯಲ್ಲಿ ಸಂವಹನಗೊಳ್ಳುವುದು. ಇದೊಂದು ಜಾನಪದ ಮೂಲದಿಂದ ಆರಿಸಿಕೊಂಡು ರಚಿಸಲಾದ ಕತೆ. ಈ ಗಂಧರ್ವ ಸೇನ ಪಾಠ ಪ್ರವೇಶದ ಅರ್ಥವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ ಹಾಗೂ ಮಕ್ಕಳೇ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾತನಾಡುವಂತಹ ಶೈಲಿ ಇದೆಯಲ್ಲ, ಶೈಲಿ, ವಿನ್ಯಾಸ, ಸ್ಟೈಲ್, ದೇಹದ ಹಾವಭಾವಗಳು, ನಮ್ಮ ಬಾಡಿ ಲ್ಯಾಂಗ್ವೇಜ್ ಅಂತೀವಲ್ಲ, ಅದು ನಿಜವಾಗಿಯೂ ನೀಡಬೇಕಾದ ಅರ್ಥಕ್ಕಿಂತ ಭಿನ್ನವಾದ, ಅಂದರೆ ಬೇರೆಯಾದ, ವ್ಯತ್ಯಾಸವಾದ ಅರ್ಥಗಳನ್ನು ಕೊಡುವುದನ್ನು ನಾವು ಅನೇಕ ಸಂದರ್ಭಗಳಲ್ಲಿ ಕಾಣ್ತೀವಿ. ಪ್ರಿಯ ಮಿತ್ರರೇ, ಮಾತಿನ ಹಿನ್ನೆಲೆಯಲ್ಲಿರುವ ನಿಜವಾದ ಅರ್ಥವನ್ನು ಗ್ರಹಿಸಬೇಕಾದರೆ ಆ ಮಾತಿನ ಅಭಿವ್ಯಕ್ತಿಯಲ್ಲಿ ಸ್ಪಷ್ಟತೆ ಇರಬೇಕು. ನಾವೊಂದು ಮಾತನ್ನ ಆಡ್ತೀವಿ, ಅದರ ಹಿನ್ನೆಲೆ ಏನು, ಅದರ ನಿಜವಾದ ಅರ್ಥ ಏನು ಅಂತ ನಾವು ಗ್ರಹಿಸಬೇಕಾದ್ರೆ, ತಿಳಿಯಬೇಕಾದ್ರೆ ಆ ಮಾತಿನ ಅಭಿವ್ಯಕ್ತಿಯಲ್ಲಿ, ಅಂದರೆ ಅಭಿವ್ಯಕ್ತಿ ಅಂದರೆ ನಾವು ವ್ಯಕ್ತಪಡಿಸ್ತೀವಲ್ಲ ನಮ್ಮ ಹಾವಭಾವಗಳು, ಅದರಲ್ಲಿ ಸ್ಪಷ್ಟತೆ ಇರಬೇಕು, ಶುದ್ಧತೆ ಇರಬೇಕು, ಕ್ಲಾರಿಟಿ ಇರಬೇಕು. ಹಾಗಾದಾಗ ಮಾತ್ರವೇ ಭಾಷೆಯು ಸರಿಯಾದ ರೀತಿಯಲ್ಲಿ ಸಂವಹನಗೊಳ್ಳುವುದು. ಹಾಗಾದಾಗ ಒಂದು ಭಾಷೆ ಸರಿಯಾದ ರೀತಿಯಲ್ಲಿ ಸಂವಹನ ಅಂದರೆ ನಮ್ಮ ಅಭಿಪ್ರಾಯಗಳನ್ನು ಬೇರೆಯವರಿಗೆ ಭಾಷೆ ಮುಖಾಂತರ ತಿಳಿಸುವುದಕ್ಕೆ ಸಂವಹನ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಕಮ್ಯುನಿಕೇಶನ್ ಅಂತ ಕರೀತಾರೆ. ಗಂಧರ್ವ ಸೇನ ಇದೊಂದು ಜಾನಪದ ಮೂಲದಿಂದ ಆರಿಸಿಕೊಂಡು ರಚಿಸಲಾದ ಕತೆ. ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಗಂಧರ್ವ ಸೇನ ಪಾಠದ ಚಿತ್ರವನ್ನು ಗಮನಿಸ್ತಾ ಇದ್ದೀರಾ. ಪಾಠಕ್ಕೆ ಬರೋಣ. ಒಂದು ದಿನ ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ ರಾಜ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಒಂದು ದಿನ ರಾಜ ಒಡ್ಡೋಲಗದಲ್ಲಿದ್ದಾಗ, ಒಡ್ಡೋಲಗ ಅಂದ್ರೆ ರಾಜಸಭೆ, ರಾಜ ದರ್ಬಾರು ಅಂತ. ನೀವು ರಾಜರು ದರ್ಬಾರ್ ಮಾಡೋದನ್ನ, ರಾಜರು ಸಭೆಯನ್ನ ಮಾಡೋದನ್ನ ನೋಡಿರ್ತೀರ, ಅನೇಕ ಚಲನಚಿತ್ರಗಳಲ್ಲಿ ನೋಡಿರ್ತೀರ. ಹಾಗೆ ಮೈಸೂರಿಗೆ ಹೋದಾಗಲೂ ಸಹ ಅರಮನೆಯಲ್ಲಿ ನೋಡಿ, ಅಲ್ಲಿ ಒಡ್ಡೋಲಗ ಮಾಡ್ತಿದ್ದಂಥ ಮಹಾರಾಜರು ಇರುವಂಥ ಸ್ಥಳವಿದೆ. ಅವನ ಮಂತ್ರಿ ಗಟ್ಟಿಯಾಗಿ ಅಳ್ತಾ ಬಂದನು. ಅವನ ಮಂತ್ರಿ, ರಾಜನ ಮಂತ್ರಿ ಗಟ್ಟಿಯಾಗಿ ಜೋರಾಗಿ ಅಳುತ್ತಾ ಬಂದ.
ಅವನ ರೋದನಕ್ಕೆ ಕಾರಣವೆಂದು ರಾಜ ಪ್ರಶ್ನಿಸಿದ. ಮಂತ್ರಿಯ ರೋದನಕ್ಕೆ ಕಾರಣ ಏನೆಂದು ರಾಜ ಪ್ರಶ್ನಿಸ್ತಾನೆ. ರೋದನ ಅಂದ್ರೆ ಅಳು, ದುಃಖ ಅಂತ, ಶೋಕ ಅಂತ. ಮಂತ್ರಿಯು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ಮಂತ್ರಿ ಏನ್ ಮಾಡ್ತಾನಪ್ಪ ಅಂದ್ರೆ ರಾಜನ ಸಿಂಹಾಸನಕ್ಕೆ ಚುಂಬಿಸ್ತಾನೆ. ಚುಂಬಿಸು ಅಂದ್ರೆ ಮುತ್ತಿಡುವುದು, ಮುತ್ತನ್ನಿಡುವುದು. ಭೂಮಿಯನ್ನು ಮುಟ್ಟಿ ನಮಸ್ಕರಿಸ್ತಾನೆ. ತನ್ನ ನಾಲಿಗೆಯನ್ನು ಉದ್ದ ಮಾಡಿ ಅಂದ್ರೆ ನಾಲಿಗೆಯನ್ನು ಉದ್ದ ಮಾಡಿ ಅಂದ್ರೆ ಜೋರಾಗಿ ಹೇಳ್ತಾನೆ ಅಂತ ಅದರ ಅರ್ಥ. ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡ್ರಂತೆ ಎಂದು ಉದ್ಗರಿಸುತ್ತಾ ಎಂದು ಹೇಳುತ್ತಾ ಮೂರ್ಛೆ ಹೋದ. ಪ್ರಜ್ಞೆ ತಪ್ತಾನೆ. ಮೂರ್ಛೆ ಅಂದ್ರೆ ಪ್ರಜ್ಞೆ ತಪ್ಪುವುದು. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ರಾಜ ಒಡ್ಡೋಲಗ ಅಂದ್ರೆ ರಾಜನ ಸಭೆಯನ್ನ, ದರ್ಬಾರನ್ನ ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಅಲ್ಲಿಗೆ ನಿಲ್ಲಿಸ್ತಾರೆ. ಕಣ್ಣೀರು ಸುರಿಸುತ್ತಾ ರಾಜರು ಸಹ ಕಣ್ಣೀರನ್ನು ಹಾಕುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ ಇಡೀ ರಾಜ್ಯದಲ್ಲಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ರಾಜ್ಯದ ಪ್ರಜೆಗಳೆಲ್ಲರೂ ಸಹ ಈ ಗಂಧರ್ವಸೇನರ ಆತ್ಮಶಾಂತಿಗಾಗಿ ಶೋಕಾಚರಣೆ ಮಾಡಬೇಕೆಂದು ಆಜ್ಞೆಯನ್ನು ಮಾಡ್ತಾರೆ. ಶೋಕಾಚರಣೆ ಅಂದ್ರೆ ಸತ್ತವರಿಗಾಗಿ ಸಂತಾಪ ಸೂಚಿಸುವುದು. ಸತ್ತವರಿಗಾಗಿ ಸಂತಾಪ ಸೂಚಿಸಬೇಕೆಂದು ರಾಜ ಆಜ್ಞೆ ಮಾಡ್ತಾನೆ. ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜ ಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ. ಮಂತ್ರಿ ಮೂರ್ಛೆವಾಗಿದ್ನಲ್ಲ, ಅವನ ಉಪಚರಿಸ್ಬೇಕು. ಆರೈಕೆ ಅಂದ್ರೆ ಅವನು ಉಪಚರಿಸ್ಬೇಕು ಅಂತ ವೈದ್ಯರು ಅಂದ್ರೆ ಡಾಕ್ಟರನ್ನ ಕರೆಸಿ ಉಪಚರಿಸುವಂತೆ ಅಂದ್ರೆ ಟ್ರೀಟ್ಮೆಂಟ್ ಕೊಡುವಂತೆ ರಾಜ ಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ. ಅಂತಃಪುರ ಅಂದ್ರೆ ರಾಜ ರಾಣಿಯರು ವಾಸಿಸುವಂತ ಸ್ಥಳ. ಅಲ್ಲಿಯೂ ಸಹ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ರಾಣಿಯರು ಅವನ ಶೋಕಕ್ಕೆ ಕಾರಣವನ್ನು ಕೇಳಿದರು. ಗಂಧರ್ವಸೇನರು ತೀರಿಕೊಂಡರು ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ದುಃಖ ಎಂದು ಅವರು ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತು. ಅಲ್ಲಿಯೂ ಅಂದ್ರೆ ಅಂತಃಪುರದಲ್ಲೂ ಸಹ ರಾಜನು ಕರುಳು ಕಿತ್ತು ಬರುವಂತೆ ಜೋರಾಗಿ ಅಳ್ತಾ ಇದ್ದಾನೆ. ರಾಣಿಯರು ಏನು ರಾಜ ಎಷ್ಟು ಅಳ್ತಾ ಇದ್ದಾರಲ್ಲ ಅಂತೇಳಿ ಅವನ ಶೋಕಕ್ಕೆ ಕಾರಣವನ್ನು ತಿಳ್ಕೊತಾರೆ. ಆಗ ರಾಜ ಹೇಳ್ತಾನೆ, ಗಂಧರ್ವಸೇನರು ತೀರಿಕೊಂಡ್ರು, ಗಂಧರ್ವಸೇನರು ಸತ್ತೋದ್ರು ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ, ಗದ್ಗದ ಅಂದ್ರೆ ದುಃಖದ ಕಂಠದಿಂದ ಹೇಳಿದಾಗ, ದುಃಖದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ದುಃಖ ಎಂದು ರಾಣಿಯರು ಸಹ ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ಅಯ್ಯೋ ಗಂಧರ್ವಸೇನರು ತೀರ್ಕೊಂಡ್ರು, ಅಯ್ಯೋ ಗಂಧರ್ವಸೇನರು ತೀರ್ಕೊಂಡ್ರು ಅಂತ ಕರುಳು ಕಿತ್ತು ಬರುವಂತೆ ಅಳಲು ಪ್ರಾರಂಭ ಮಾಡ್ತಾರೆ ರಾಣಿಯರು ಸಹ. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತು. ಅಲ್ಲಿ ಅಂತಃಪುರದಲ್ಲಿ ಏನಾಗುತ್ತಪ್ಪ ಅಂದ್ರೆ ದುಃಖ ಆಗಿದೆ, ಗೊಂದಲ ಅಂದ್ರೆ ಏನಪ್ಪ ಇದು, ಅವ್ರು ಸತ್ರೋ ಇಲ್ವೋ ಅಂತ. ಇಲ್ಲಿ ಈ ಪಾಠದಲ್ಲಿ ಅನೇಕ ಸಮಯದಲ್ಲಿ ಒಂದು ವಿಷಯದ ಬಗ್ಗೆ ಮಾಡೋದೋ ಬೇಡವೋ ಅಂತ ಗೊಂದಲ ಆಗ್ತದೆ, ಡೌಟ್ ಆಗ್ತದೆ, ಸಂದೇಹ ಬರ್ತದೆ. ಇಲ್ಲೂ ಸಹ ಹಾಗೆ ಆಗ್ತದೆ. ರಾಣಿಯ ಸೇವಕಿಗೆ ಎಲ್ಲ ಗೊಂದಲ ಏಕೆಂದು ತಿಳಿಯಲಿಲ್ಲ. ಅವಳು, ಮಹಾರಾಣಿಯವರೇ, ಎಲ್ಲರೂ ಏಕೆ ಹೇಳುತ್ತಿದ್ದಾರೆ ಎಂದು ಕೇಳಿದಳು. ರಾಣಿ ನಿಟ್ಟುಸಿರು ಬಿಟ್ಟು, ಪಾಪ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದಳು. ಸೇವಕಿ ಚುರುಕು ಬುದ್ಧಿಯವಳು. ಅವಳು ಆಲೋಚನೆ ಮಾಡಿದಳು, ಈ ನಮ್ಮ ಮಹಾರಾಜರಿಗೆ ಆ ಗಂಧರ್ವಸೇನರಿಗೂ ಏನ್ ಸಂಬಂಧ ಎಂದು ಆತಂಕದಿಂದ ರಾಣಿಯ ಬಳಿ ಕೇಳಿದಳು. ರಾಣಿ ಅದು ತನಗೆ ಗೊತ್ತಿಲ್ಲವೆಂದು ನುಡಿದು ರಾಜನ ಬಳಿಗೆ ಓಡಿ ಹೋಗಿ ಗಂಧರ್ವಸೇನರು ಯಾರು ಎಂದು ಕೇಳಿದಳು. ರಾಜನಿಗೂ ಗೊತ್ತಿಲ್ಲ. ಆತ ಕಣ್ಕಣ್ಬಿಟ್ಟು ತಾನೆಂತ ಮೂರ್ಖತನದ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ. ಇಲ್ಲಿ ರಾಣಿಯ ಸೇವಕಿ ಇದ್ಲು, ಸರ್ವೆಂಟ್, ದಾಸಿ ಅಂತಾರೆ. ಸೇವಕಿ ಅಂದ್ರೆ ದಾಸಿ, ರಾಣಿಯರಿಗೆ ಸಹಾಯಕಿಯರು ಇರ್ತಾರೆ ಅಂತಃಪುರದಲ್ಲಿ. ನೀ ಎಲ್ಲ ಗೊಂದಲ, ಎಲ್ಲ ಕಳವಳಕ್ಕೆ ಏನ್ ಕಾರಣ ಏಕೆಂದು ತಿಳಿಯಲಿಲ್ಲ. ಅವಳು ಹೇಳ್ತಾಳೆ, ಮಹಾರಾಣಿಯವರೇ, ಎಲ್ಲರೂ ಏಕೆ ಹೇಳುತ್ತಿದ್ದಾರೆ? ರಾಜನ ಅಂತಃಪುರದಲ್ಲಿ ಎಲ್ಲರೂ ಸಹ ಏಕೆ ಹೇಳ್ತಿದ್ದಾರೆ ಎಂದು ಕೇಳಿದಳು. ರಾಣಿ ನಿಟ್ಟುಸಿರು ಬಿಟ್ಟು, ಪಾಪ ಗಂಧರ್ವಸೇನರು ತೀರಿಕೊಂಡ್ರಂತೆ ಎಂದಳು. ಸೇವಕಿ ಚುರುಕು ಬುದ್ಧಿಯವಳು. ಸೇವಕಿ ಬಹಳ ಶಾರ್ಪ್ ಮೈಂಡು, ಚುರುಕು ಅಂದ್ರೆ ತೀಕ್ಷ್ಣವಾದ ಬುದ್ಧಿ ಅಂತ ಅವಳು ಆಲೋಚನೆ ಮಾಡಿದಳು. ಅವಳು ಯೋಚನೆ ಮಾಡ್ತಾಳೆ ಸೇವಕಿ, ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವ ಸೇನರಿಗೆ ಏನ್ ಸಂಬಂಧ ಹಾಗಾದ್ರೆ ಎಂದು ಆತಂಕದಿಂದ ರಾಣಿಯ ಬಳಿ ಕೇಳ್ತಾಳೆ. ರಾಣಿ ಅದು ತನಗೆ ಗೊತ್ತಿಲ್ಲ ಎಂದು ನುಡಿದ ರಾಜನ ಬಳಿ ಓಡಿ ಹೋಗಿ ಗಂಧರ್ವ ಸೇನರು ಯಾರು ಎಂದು ಕೇಳಿದಳು ರಾಣಿ. ರಾಜನಿಗೂ ಸಹ ಗೊತ್ತಿಲ್ಲ. ಆತ ಕಣ್ಕಣ್ಬಿಟ್ಟು ತಾನೆಂತ ಮೂರ್ಖತನದ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ. ಈಗಾಗಲೇ ವೈದ್ಯರ ಉಪಚಾರದಿಂದ ಸುಧಾರಿಸಿಕೊಂಡಿದ್ದ ಮಂತ್ರಿಯನ್ನು ಕರೆಸಿಕೊಂಡು, ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ ಎಂದು ಪ್ರಶ್ನಿಸಿದ. ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲರಿಯುವಂತೆ ಕೂಗುತ್ತಾ ಅಳುತ್ತಿರುವುದನ್ನು ಕಂಡು ನಾನು ಅತ್ತೆ ಎಂದು ಮಾರ್ನುಡಿದ. ರಾಜನ ಕೋಪ ನೆತ್ತಿಗೇರಿತು. ರಾಜನಿಗೂ ಸಹ ಗೊತ್ತಾಗುತ್ತೆ, ನಾನು ಎಂತಹ ಮೂರ್ಖತನದ ಕೆಲಸ ಮಾಡಿದೆ. ಮೂರ್ಖತನ ಅಂದ್ರೆ ದಡ್ಡತನ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಕುರಿಗಳು ಹಳ್ಳಕ್ಕೆ ಬೀಳ್ತವೆ ಅನ್ನುವಾಗಿದೆ ಈ ಸಂದರ್ಭದಲ್ಲಿ. ಕೂಡಲೇ ಆಸ್ಥಾನಕ್ಕೆ ರಾಜ ಬರ್ತಾನೆ. ಈಗಾಗಲೇ ವೈದ್ಯರ ಉಪಚಾರದಿಂದ, ಟ್ರೀಟ್ಮೆಂಟಿಂದ, ಡಾಕ್ಟರ ಟ್ರೀಟ್ಮೆಂಟಿಂದ ಸುಧಾರಿಸ್ಕೊಂಡಿದ್ನಲ್ಲ ಮಂತ್ರಿಯನ್ನ ಕರೆಸ್ಕೊಂತಾರೆ. ಮಂತ್ರಿಗಳು ಯಾರು ಈ ಗಂಧರ್ವಸೇನ ಎಂದು ಕ್ವಶನ್ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ. ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನರು ನನಗೂ ಸಹ ಯಾರೆಂಬುದು ಗೊತ್ತಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು, ಪಡೆ ಅಂದ್ರೆ ಸೈನ್ಯ ಪಡೆ, ಆ ಮುಖ್ಯಸ್ಥ ಇದ್ನಲ್ಲ ಸೈನ್ಯದ ದಂಡನಾಯಕ, ಗಂಧರ್ವಸೇನರು ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲರಿಯುವಂತೆ ಕೂಗುತ್ತಾ ಅಳುತ್ತಿರೋದನ್ನ ಕಂಡು ನಾನು ಅತ್ತೆ ಎಂದು ಮಾರ್ನುಡಿದ. ಮರು ಉತ್ತರವನ್ನ ರಾಜರಿಗೆ ಈ ಮಂತ್ರಿ ಕೊಡ್ತಾನೆ. ರಾಜರಿಗೆ ಹಾಗಾದ್ರೆ ಏನಾಗುತ್ತೆ? ಕೋಪ ನೆತ್ತಿಗೇರುತ್ತೆ. ಆಗ ರಾಜರು ಮಂತ್ರಿಯನ್ನ ಬೈತಾರೆ, ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದ. ನೀನೊಬ್ಬ ಮೂರ್ಖ ಕಣೋ ಮಂತ್ರಿ, ಕೂಡಲೇ ಸಡನ್ಲಿ ಆಗಿ ಬೇಗನೆ ಹೋಗಿ ಗಂಧರ್ವಸೇನ ಯಾರೊಂದು ಗುರುತನ್ನ ಮಾಡಿಕೊಂಡು ಪತ್ತೆ ಮಾಡಿಕೊಂಡು ಬಾ ಅಂತ ಮಂತ್ರಿಗೆ ಹೇಳ್ತಾನೆ. ಮಂತ್ರಿ ರಾಜನಿಗೆ ವಂದಿಸ್ತಾನೆ. ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವಸೇನರು ಯಾರು ಎಂದು ಪ್ರಶ್ನಿಸಿದ. ಸ್ವಾಮಿ, ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿ ಹೇಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೂ ಹೇಳಬೇಕೆನ್ನಿಸಿತು, ಬಂದು ಹೇಳಿದೆ. ರಾಜನಿಗೆ ಮಂತ್ರಿ ನಮಸ್ಕಾರವನ್ನು ಮಾಡಿ ಬರ್ತಾನೆ. ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು. ಇದರ ಅರ್ಥ ಏನಪ್ಪಾ ಅಂದ್ರೆ, ಬಹಳ ವಿಷಾದದಿಂದ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು. ನಾನು ಈ ವಿಷಯವನ್ನು ಕೇಳಿದ್ನಲ್ಲ, ಗಂಧರ್ವಸೇನ ಸತ್ತೋದಂತ, ಅದೇ ವಿಷಯ ಊರಿಗೆ ಮಾರಿ ತಂದಿತು, ಕೆಟ್ಟದನ್ನ ತಂದಿತು ಅಂದ್ಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ಇದು ನುಡಿಗಟ್ಟು, ಪಲಾಯನ ಮಾಡುವಂತ, ಹೊರಟು ಹೋಗುವಂತ. ಅಲ್ಲಿಂದ ಹೊರಟು ಹೋಗ್ತಾನೆ. ಪಡೆಯ ಮುಖ್ಯಸ್ಥನನ್ನ ಕಂಡು, ಸೈನ್ಯ ಪಡೆಯ ಮುಖ್ಯಸ್ಥನನ್ನ, ನಾಯಕನನ್ನ ಕಂಡು ಗಂಧರ್ವಸೇನರು ಯಾರು ಎಂದು ಪ್ರಶ್ನಿಸ್ತಾನೆ. ಆಗ ಪಡೆಯ ಮುಖ್ಯಸ್ಥ ಹೇಳ್ತಾನೆ, ಸ್ವಾಮಿ, ಅವರು ಯಾರು, ಏನಾಗಿದ್ರು ಎಂದು ನನಗೆ ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿ ಅಳ್ತಾ ಇದ್ಲು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸ್ತು, ಬಂದು ಹೇಳಿದೆ ಅಂತ ಪಡೆಯ ಮುಖ್ಯಸ್ಥ ಹೇಳ್ತಾನೆ. ಮಂತ್ರಿಯ ರಿಯಾಕ್ಷನ್ನ ನೋಡೋಣ ಈ ಸಂದರ್ಭದಲ್ಲಿ. ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತ, ಇರಲಿ, ಇವನ ಹೆಂಡತಿಯನ್ನು ವಿಚಾರಿಸೋಣ ಎಂದು ಇಬ್ಬರು ಆತನ ಮನೆಗೆ ಹೋಗಿ, ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದಳು. ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಅತ್ತೆ ಗಂಡನ ಬಳಿ ಹೇಳಿದೆ ಎಂದಳು. ಮಂತ್ರಿಗೆ ತಲೆ ಸುತ್ತಿದಂತಾಯಿತು. ಈ ಗಂಧರ್ವಸೇನ ಯಾರು? ತಲೆ ತಲೆ ಚಚ್ಕೊಂಡ. ಏನಾಗುತ್ತಪ್ಪ ಅಂದ್ರೆ ಈ ಪ್ಯಾರದಲ್ಲಿ ಮಂತ್ರಿ ತಲೆಯ ಮೇಲೆ ಕೈಯೊತ್ತು ಕುಳಿತ ಅಂದ್ರೆ ಯೋಚನೆ ಮಾಡ್ತಾ ಕುಳಿತುಕೋತಾನೆ. ಇವನ ಹೆಂಡತಿಯನ್ನು ವಿಚಾರಿಸೋಣ ಅಂದ್ರೆ ಪಡೆಯ ಮುಖ್ಯಸ್ಥ ಇದ್ನಲ್ಲ, ಅವನ ಹೆಂಡತಿಯನ್ನ ವಿಚಾರಿಸೋಣ ಎಂದು ಇಬ್ರು ಪಡೆಯ ಮುಖ್ಯಸ್ಥನ ಮನೆಗೆ ಬರ್ತಾರೆ. ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳ್ತಾರೆ ಮಂತ್ರಿ. ಅವಳು, ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ, ನನಗೆ ಗಂಧರ್ವಸೇನರ ಪರಿಚಯವೂ ಇಲ್ಲ, ಅವ್ರು ನೋಡಿಯೂ ಇಲ್ಲ. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ ಅಂತ. ಆಗಿನ ಕಾಲದಲ್ಲಿ ಸ್ನಾನ ಮಾಡೋದಾದ್ರೆ ಕೆರೆ ಕಟ್ಟೆಗಳಲ್ಲಿ ಸ್ನಾನ ಮಾಡ್ತಿದ್ರು. ಅದೇ ರೀತಿ ಇವಳು ಸಹ ಹೋಗಿದ್ಲು. ಅಲ್ಲಿ ಮಡಿವಾಳ್ತಿ, ಮಡಿವಾಳ್ತಿ ಅಂದರೆ ಹಿಂದಿನ ಕಾಲದಲ್ಲಿ ಕೊಳೆಯಾದ ಬಟ್ಟೆಗಳನ್ನು ಕತ್ತೆ ಮೇಲೆ ಏರ್ಕೊಂಡು ಹೋಗಿ ಕೆರೆ ಕಟ್ಟೆಗಳಲ್ಲಿ ಸ್ವಚ್ಛ ಮಾಡ್ತಿದ್ರು. ಅವ್ರನ್ನ ಮಡಿವಾಳರು ಅಂತ ಕರಿತಿದ್ರು. ಮಡಿವಾಳ್ತಿನ ಇಲ್ಲೂ ಸಹ ಅವಳು ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡ್ಕೊಂಡು ಒಂದೇ ಸಮನೆ ಅಳ್ತಿದ್ಲು. ಗಂಧರ್ವಸೇನ ಅಂತ ಹೆಸರಿಟ್ಟಿದ್ಲು ಕತ್ತೆಗೆ ಆ ಮಡಿವಾಳ್ತಿ. ಅವನು ಸತ್ತಿದ್ದಾನೆ ಅಂತ ಬಾಯಿ ಬಡ್ಕೊಂಡು ಒಂದೇ ಸಮನೆ ಅಳ್ತಾ ಇದ್ಲು. ಅದನ್ನ ನೋಡಿ ನಾನು ಅತ್ತೆ ಗಂಡನ ಬಳಿ ಹೇಳಿದೆ ಎಂದಳು. ಮಂತ್ರಿಗೆ ತಲೆ ಸುತ್ತಿದಂತಾಯ್ತು. ಆಗ್ಬಾರ್ದ, ರಾಜಾಜ್ಞೆ ಆಗಿದೆ, ಗಂಧರ್ವಸೇನ ಯಾರು ಅಂತ ತಿಳ್ಕೊಬಾ ಅಂತ. ಈ ಗಂಧರ್ವಸೇನ ಯಾರು? ತಲೆ ತಲೆ ಚಚ್ಕೊಂಡ.
ಇವನಿಗೆ ಬಹಳ ಕನ್ಫ್ಯೂಸ್ ಆಯಿತು. ಏನೇ ಆಗಲಿ ಎಂದುಕೊಂಡು ಅವರೆಲ್ಲರೂ ಆ ಮಡಿವಾಳತಿಯ ಮನೆಗೆ ಹೋಗಿ ಗಂಧರ್ವಸೇನ ಯಾರು ಎಂದು ಕೇಳಿದರು. ಅವಳು ದುಃಖಿಸತೊಡಗಿದಳು. ಸ್ವಾಮಿ, ನನಗೆ ಅದೃಷ್ಟವಿಲ್ಲ. ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ. ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ. ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ. ಸ್ವಾಮಿ, ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ, ನನ್ನ ಹೊಟ್ಟೆಯ ಮೇಲೆ ಕಲ್ಲು ಹಾಕ್ಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಇದನ್ನು ಕೇಳಿದ ಮಂತ್ರಿ, ಮುಖ್ಯಸ್ಥ, ಅವನ ಹೆಂಡತಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಅಲ್ಲಿಂದ ಕಂಬಿ ಕಿತ್ತರು. ಏನೇ ಆಗ್ಲಿ ಅಂದ್ಕೊಂಡು ಅವರೆಲ್ಲರೂ ಅಂದ್ರೆ ಮಂತ್ರಿ ಮತ್ತು ಪಡೆಯ ಮುಖ್ಯಸ್ಥ ಮಡಿವಾಳ್ತಿಯ ಮನೆಗೆ ಬಂದ್ರು. ಗಂಧರ್ವಸೇನ ಯಾರು ಎಂದು ಕೇಳಿ ಆ ಮಡಿವಾಳ್ತಿ. ಅವಳು ದುಃಖಿಸತೊಡಗಿದಳು. ಅವಳು ಅಳ್ತಾ ಕೂತ್ಕೊಂಡ್ಳು. ಸ್ವಾಮಿ, ನನಗೆ ಅದೃಷ್ಟವಿಲ್ಲ, ನನಗೆ ದುರಾದೃಷ್ಟವೇ ಕಾಡ್ತಾ ಇದೆ, ಲಕ್ಕೇ ಇಲ್ಲ. ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ನನ್ನ ಹೃದಯ ಇದೆಯಲ್ಲ ಅವನಿಗಾಗಿ ಮಿಡಿತಾ ಇದೆ. ನನಗೆ ಗಂಧರ್ವ ಸೇನ ಬೇಕು ಅಂತ. ಗಂಧರ್ವಸೇನ ಯಾರಪ್ಪ ಅಂದ್ರೆ ನನ್ನ ಪ್ರೀತಿಯ ಕತ್ತೆ. ಮಡಿವಾಳ್ತಿದ್ಲಲ್ಲ ಅವಳು ಕತ್ತೆಗೆ ಗಂಧರ್ವಸೇನ ಅಂತ ಇಟ್ಟಿದ್ರು. ಈ ಚಿತ್ರದಲ್ಲೂ ಸಹ ಗಮನಿಸಿ, ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನ ಮುದ್ದಿನಿಂದ ಬೆಳೆಸಿದ್ದೆ. ಗಂಧರ್ವಸೇನ ಕತ್ತೆ ಇತ್ತಲ್ಲ, ಅದನ್ನ ಅವಳ ಮಗನಿಗಿಂತಲೂ ಸಹ ಮುದ್ದಿನಿಂದ ಅಂದ್ರೆ ಪ್ರೀತಿಯಿಂದ, ಮುದ್ದು ಅಂದ್ರೆ ಪ್ರೀತಿ ಬೆಳೆಸಿದ್ದೆ. ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡ್ಕೊಳ್ತಿದ್ದ. ನಮ್ಮ ಎಲ್ಲ ವ್ಯವಹಾರಗಳನ್ನು ಅಂದ್ರೆ ಬಿಸ್ನೆಸ್ ಅಂತಾರೆ ವ್ಯವಹಾರಕ್ಕೆ, ಆ ರೀತಿ ಪಾಠದಲ್ಲಿ ಆಗು ಹೋಗುಗಳನ್ನ ನೋಡ್ಕೊಳ್ತಾ ಇದ್ದ. ಸ್ವಾಮಿ, ನಿನ್ನೆ ರಾತ್ರಿ ಕಣ್ಮುಚ್ಕೊಂಡ್ಬಿಟ್ಟ, ನಿನ್ನೆ ರಾತ್ರಿ ಅವನು ಸತ್ತೋದ, ನನ್ನ ಹೊಟ್ಟೆಯ ಮೇಲೆ ಕಲ್ಲಾಕ್ಬಿಟ್ಟ ಎಂದು ಬೊಬ್ಬಿಟ್ಟು ಹೊತ್ತಳು ಮಡಿವಾಳ್ತಿ. ಇದನ್ನು ಕೇಳಿದ ಮಂತ್ರಿ, ಮುಖ್ಯಸ್ಥ, ಅವನ ಹೆಂಡತಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಅಲ್ಲಿಂದ ಕಂಬಿ ಕಿತ್ತೆಲ್ಲ ಹೊರಟು ಬಂದ್ರು. ಚಿತ್ರದಲ್ಲಿ ಗಮನಿಸಿ, ಇಲ್ಲಿ ನೋಡಿ ಮಂತ್ರಿ ಇದ್ದಾನೆ, ಪಡೆಯ ಮುಖ್ಯಸ್ಥ ಇದ್ದಾನೆ ಅಲ್ವಾ, ಅವನ ಹೆಂಡತಿ ಸಹ ಇದ್ದಾಳೆ. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲ ಶೋಕಿಸಿದೆವೆಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಎಂದು ಹೇಳಿದ. ರಾಜ ಅವನಿಗೆ ಹಿಗ್ಗಾಮುಗ್ಗ ಬೈದನು, ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೂ ಮುಟ್ಟಿತು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳನ್ನು ನೋಯುವವರೆಗೂ ನಗುತ್ತಲೇ ಇದ್ದರು. ಮಂತ್ರಿ ಅರಮನೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಅಂದ್ರೆ ಈ ಗಂಧರ್ವಸೇನ ಅನ್ನೋದು ಈ ಮಡಿವಾಳ್ತಿದ್ಲಲ್ಲ ಅವಳ ಪ್ರೀತಿಯ ಕತ್ತೆ ಅಂತ ಹೇಳ್ತಾನೆ. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲ ಶೋಕಿಸಿದೆವು, ದುಃಖ ಮಾಡಿದ್ವು ಅಲ್ವಾ ರಾಜರೇ, ಅದು ಬೇರೆ ಯಾರು ಅಲ್ಲ, ಮಡಿವಾಳ್ತಿದ್ದಾಳಲ್ಲ ಅವಳ ಪ್ರೀತಿಯ ಕತ್ತೆ ಎಂದು ಹೇಳಿದ. ರಾಜ ಅವನಿಗೆ ಹಿಗ್ಗಾಮುಗ್ಗ ಬೈತಾನೆ, ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ರಾಜಾಜ್ಞೆಯಿಂದ ಅವನಿಗೆ ಯಾವುದೇ ಪನಿಷ್ಮೆಂಟ್ ಕೊಡ್ಲಿಲ್ಲ, ಶಿಕ್ಷೆ ಕೊಡ್ಲಿಲ್ಲ. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೂ ತಲುಪುತ್ತೆ. ಒಂದು ಕುರಿ ಹಳ್ಳಕ್ಕೆ ಬಿದ್ರೆ ಎಲ್ಲ ಬಿದ್ದುವು ಅಲ್ವಾ, ಒಂದು ಕುರಿ ಹಳ್ಳಕ್ಕೆ ಬಿದ್ರೆ ಎಲ್ಲ ಬಿದ್ದು ಹೋಗ್ತಾವಲ್ಲ ಪಟಾಪಟ್ನೆ. ಒಂಬತ್ತು ಒಂಬತ್ತು ತೋಳ ಹಳ್ಳಕ್ಕೆ ಬಿತ್ತು ಅನ್ನೋ ಹಾಗೆ ಕುರಿಯು ಸೆಲ್ ಬಿದ್ದು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳು ಅಂದ್ರೆ ಪಕ್ಕೆಯಲ್ಲಿ ಇರ್ತಾವಲ್ಲ ಮೂಳೆಗಳು ಅವೆಲ್ಲವೂ ಸಹ ನೋಯ್ತವಲ್ಲ, ಹಾಗೆ ಇಲ್ಲಿ ರಾಣಿಯರು ಸಖತ್ ನೋಯುವಾಗಿ ಪಕ್ಕೆಲುಬುಗಳು ನೋಯುವ ತನಕಲೂ ನಗುತ್ತಲೇ ಇದ್ರು. ಬಸ್ಸಿನ ಪಾಠ ಇಷ್ಟು ಹಾಸ್ಯವಾಗಿದೆ, ಕಾಮಿಡಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.